ಹಾಯ್ ಫ್ರೆಂಡ್ಸ್, ಮಂಗನ ಬಳ್ಳಿಯ ಚಮತ್ಕಾರದಿಂದ ಬಯಸಿದ್ದು ಸಿಗುತ್ತದೆ. ಹೌದು, ನೀವು ಮಂಗನ ಬಳ್ಳಿಯನ್ನು ನೋಡಿರ್ತೀರಿ, ಆದರೆ ಅದನ್ನು ನೋಡಿ ಕೇವಲ ಬಳ್ಳಿ ಅಂದುಕೊಂಡು ಸುಮ್ಮನೆ ಇರ್ತೀರಿ. ಆದರೆ ಅದರಿಂದ ಏನೇನೆಲ್ಲ ಯೂಸಸ್ ಇದೆ, ಹಾಗೆ ಲಾಭಗಳು ಏನಿದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮಂಗನ ಬಳ್ಳಿಯನ್ನು ಅಮೃತ ಫಲ ಅಂತಲೂ ಕೂಡ ಕರೀತಾರೆ. ಪ್ರಾಚೀನ ಕಾಲದಿಂದಲೂ ಈ ಒಂದು ಗಿಡವನ್ನು ಆಯುರ್ವೇದಕ್ಕೆ ತುಂಬಾ ಉಪಯೋಗ ಮಾಡಲಾಗುತ್ತದೆ. ಮಂಗನ ಬಳ್ಳಿಯ ಬೇರು, ಎಲೆ, ಬಳ್ಳಿ ಎಲ್ಲದರಲ್ಲೂ ಕೂಡ ಔಷಧಿಯ ಗುಣಗಳು ಇದ್ದಾವೆ. ಹಾಗೆ ಈ ಒಂದು ಮಂಗನ ಬಳ್ಳಿಯನ್ನು ಬೊಜ್ಜು ಕರಗಿಸಲು, ಮಧುಮೇಹ, ಆಸಿಡಿಟಿ ಇವುಗಳನ್ನು ನಾಶ ಮಾಡುವುದರಲ್ಲಿ ಉತ್ತಮ ಗುಣ ಹೊಂದಿದೆ. ಇದರಲ್ಲಿ ಅತಿಯಾದ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಇದೆ. ಇದು ಮನುಷ್ಯನಲ್ಲಿ ಇಮ್ಯುನಿಟಿ ಜಾಸ್ತಿ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಪುರುಷರ ಹಲವಾರು ಸಮಸ್ಯೆಗಳನ್ನು ದೂರ ಮಾಡಲು ತುಂಬಾ ಸಹಕಾರ ಮಾಡುತ್ತದೆ. ಮಂಗನ ಬಳ್ಳಿಯು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ರಕ್ತ ಸಂಚಾರ ಜಾಸ್ತಿ ಆಗುವಂತೆ ಮಾಡುತ್ತದೆ ಮತ್ತು ನಿಯಮಿತವಾಗಿ ಇದರ ಬಳಕೆ ಮಾಡಿದರೆ ಹೃದಯದ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತದೆ ಮತ್ತು ರಕ್ತವನ್ನು ಶುದ್ಧಿ ಮಾಡುತ್ತದೆ. ಮತ್ತು ಇನ್ನು ನಮ್ಮಲ್ಲಿ ರಾಹುಕೇತುಗಳು ಗ್ರಹಗಳು ಸರಿ ಇಲ್ಲ ಅಂದರೆ ಆ ಒಂದು ಸಮಯದಲ್ಲಿ ನಮಗೆ ಧನ ಸಂಪತ್ತಿನ ಸಮಸ್ಯೆಗಳು ತುಂಬಾ ಉಂಟಾಗುತ್ತದೆ. ರಾಹುಕೇತು ಕೆಟ್ಟದಾಗಿದ್ದರೆ ಮಾಡುವಂತಹ ಕೆಲಸಗಳು ಸಕ್ಸಸ್ ಆಗುವುದಿಲ್ಲ, ಎಲ್ಲವೂ ಕೂಡ ಅರ್ಧಕ್ಕೆ ನಿಲ್ಲುತ್ತದೆ. ಇನ್ನು ಪಿತೃದೋಷ ಇದ್ರೂ ಕೂಡ ಈ ಒಂದು ಸಮಸ್ಯೆ ಕೂಡ ಕಾಡುತ್ತದೆ. ಹಾಗಾದರೆ ನಿಮ್ಮ ರಾಹುಕೇತು ಸರಿ ಆಗಬೇಕು ಅಂದರೂ ಕೂಡ ನೀವು ಒಂದು ಈ ಒಂದು ಮಂಗನ ಬಳ್ಳಿಯಿಂದ ನೀವು ಈ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು. ಅದಕ್ಕೆ ಏನು ಮಾಡಬೇಕು ಅಂದರೆ, ನೀವು ಮಂಗಳವಾರ ಅಥವಾ ಶನಿವಾರ ದಿನ ಮಂಗನ ಬಳ್ಳಿಯನ್ನು ತೆಗೆದುಕೊಂಡು ಬಂದು ಶುಚಿಯಾಗಿ ತೊಳೆದು ಮಂಗನ ಬಳ್ಳಿಯನ್ನು ಪೇಸ್ಟ್ ಮಾಡಿ ರೆಡಿಯಾಗಿ ಇಟ್ಟುಕೊಂಡು ಅದಕ್ಕೆ ಕುಂಕುಮ ಸೇರಿಸಿ ಮತ್ತು ನೀವು ಭೋಜಪತ್ರದ ಎಲೆ, ಅಂದರೆ ಈ ಭೋಜಪತ್ರದ ಎಲೆ ಸಿಗದಿದ್ದರೆ ಹೋಗದಲೇ ನಿಮಗೆ ಒಂದು ಹಾಳೆಯನ್ನು ಕೂಡ ನೀವು ತೆಗೆದುಕೊಳ್ಳಬೇಕು. ಹಾಳೆಯಲ್ಲಿ ಬರೆದು ಈ ಒಂದು ಮಂತ್ರವನ್ನು ಬರೆದು ಅದನ್ನು ನೀವು ನಿಮ್ಮ ಕೈಗೆ ಬಲಗೈ ಭುಜಕ್ಕೆ ಕಟ್ಟಿಕೊಳ್ಳಬೇಕು. ಆ ಒಂದು ಮಂತ್ರ ಹೀಗಿದೆ: ಓಂ ಹೀಂ ರಾಹುಂ ಕೇತು ಶಾಂತಿಹಿ, ಓಂ ಹೀಂ ರಾಹುಂ ಕೇತು ಶಾಂತಿಹಿ. ಈ ಒಂದು ಮಂತ್ರವನ್ನು ನೀವು ಎಲೆಯ ಮೇಲಾದರೂ ಕೂಡ ಬರೆಯಬಹುದು, ಎಲೆ ಸಿಗದಿದ್ದೇ ಹೋಗದಲ್ಲಿ ನೀವು ಹಾಳೆಯ ಮೇಲೆ ಕೂಡ ಬರೆಯಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ರಾಹುಕೇತು ದೋಷ ಇದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಇದರಿಂದ ನೀವು ಮಾಡುತ್ತಿರುವ ಕೆಲಸದಲ್ಲಿ ಜಯ ಸಿಗುತ್ತದೆ. ಇನ್ನು ಕೆಲವರಿಗೆ ಕಾಲಸರ್ಪ ದೋಷ ಇದ್ದರೆ ಮಂಗನ ಬಳ್ಳಿಯನ್ನು ಬಳ್ಳಿಯ ಸಹಾಯದಿಂದ ಈ ಒಂದು ಕಾಲಸರ್ಪ ದೋಷವನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಮಂಗನ ಬಳ್ಳಿಯನ್ನು ತೆಗೆದುಕೊಂಡು ಅದನ್ನು ಕಪ್ಪು ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ಎಂಟು ಮೆಣಸಿನಕಾಳನ್ನು ಹಾಕಿ ಎಕ್ಕದ ಗಿಡದ ಹೂವನ್ನು ಹಾಕಿ ಕಟ್ಟಿ ಈ ಒಂದು ಗಂಟನ್ನು ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿದರೆ ಒಂದು ತಿಂಗಳಲ್ಲಿ ನಮಗೆ ಕಾಲಸರ್ಪ ದೋಷ ಎನ್ನುವುದು ನಿವಾರಣೆ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.